ಬೆಂಗಳೂರು ಮೈಸೂರು ಹೈವೇಲಿ ಹೋಗ್ತಾ ಇದ್ದೀನಿ.
ಓಲಿ ಬಿಡೋಣ, ಅದಕ್ಕೆ ಎಕ್ಸಿಟ್ ಇಲ್ಲ, ಮುಂದೆ ಹಾಕೊಂಡು ಎತ್ಕೋತಾರೆ. ಮುಂದೆ ಮುಂದಕ್ಕೆ ಹಾಕೊಳ್ಳಿ, ಹೋಯ್ತಾರೆ ಮತ್ತೆ ತಗೊಂಡ್ರಾಯ್ತು.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಮುಂದಕ್ಕೆ ಹಾಕೊಳ್ಳಿ, ಹೋಯ್ತಾರೆ, ಆಮೇಲೆ ಎತ್ಕೊಳ್ಳಿ. ಹೋಗು.
ಮೈಸೂರು ಹೈವೇಲಿ ಹೋಗ್ತಿದ್ದೀನಿ. ಈ ಹೈವೇಲಿ ನಮ್ಮ ಓಮಿನಿ ಕಾರ್ನ ಎಷ್ಟು ಸ್ಪೀಡಲ್ಲಿ ಹೊಡಿಬೋದು, ಎಷ್ಟು ಸ್ಪೀಡಲ್ಲಿ ಹೋಗ್ಬೋದು, ಸೇಫ್ಟಿ ಅಂತೂ ಇರಲ್ಲ ನಮ್ಮ ಓಮಿನಿ ಕಾರಲ್ಲಿ, ಏರ್ ಬ್ಯಾಗ್ಸ್ ಎಲ್ಲ ಏನಿಲ್ಲ. ಎಷ್ಟು ಸ್ಪೀಡಲ್ಲಿ ಹೋಗ್ಬೋದು ಅನ್ನೋ ತೋರಿಸ್ತೀನಿ ಅಷ್ಟೇ. ಒಂದು ಸಲ ಸ್ಪೀಡಲ್ಲಿ ಹೋಗಿ, ಕಂಟಿನ್ಯೂಸ್ ಸ್ಪೀಡಲ್ಲಂತೂ ಹೋಗಲ್ಲ. ಮತ್ತು ಹೈವೇಲಿ ಏನಿದೆ ಅಂದರೆ, ಮೈಸೂರು ಹೈವೇಲಿ 100 ಕಿಲೋಮೀಟರ್ ಸ್ಪೀಡ್ ಜಾಸ್ತಿ ಹೋದರೆ ಆಟೋಮೆಟಿಕ್ ಫೈನ್ ಬೀಳುತ್ತೆ. ಆಲ್ಮೋಸ್ಟ್ ತುಂಬ ಎಲ್ಲ ಕಡೆ ಸೆನ್ಸರ್ ಕ್ಯಾಮ್ರಾಗಳಿದ್ದಾವೆ. 100 ಸ್ಪೀಡಿನಿಂದ ಜಾಸ್ತಿ ಹೋದರೆ ಆಟೋಮೆಟಿಕ್ ಫೈನ್ ಬೀಳುತ್ತೆ. ನಾನು ಊರಿಗೆಲ್ಲ, ನಮ್ಮೂರು ಮಂಡ್ಯಕ್ಕೆ ಹೋಗೋಗೆಲ್ಲ ಹೋಗಿದ್ದೀನಿ, ಹೊಡೆದಿದ್ದೀನಿ ಆಲ್ಮೋಸ್ಟ್ ಒಂದು 100, 120. ನಮ್ಮ ಗಾಡಿ 120 ಜಾಸ್ತಿ ಹೊಡ್ಕೊ ಇರುತ್ತೆ, ಪೆಟ್ರೋಲ್ ಗಾಡಿ ಅಲ್ವಾ, ಚೆನ್ನಾಗಿ ಕಿತ್ಕೊಂಡು ಹೋಗುತ್ತೆ. ಅದಕ್ಕೆ ಒಂದು ಸಲ ತೋರಿಸ್ತೀನಿ. ತುಂಬ ಜನ ಹೇಳ್ತಿದ್ರು ಎಷ್ಟು ಸ್ಪೀಡ್ ಹೋಗುತ್ತೆ ಹಿಂಗೆ ಹಿಂಗೆ ಅಂತ. ಏನು ಫಾರ್ಚುನರ್ ಬೀಟ್ ಹೊಡಿಯುತ್ತೆ, ಬಟ್ ಸೇಫ್ಟಿ ಅಂತೂ ಇರಲ್ಲ. ಓಕೆನಾ, ತೋರಿಸ್ತೀನಿ ರೀ. ಇವಾಗ ಎಂಟ್ರಿ ಆದೆ ಹೈವೇಗೆ. ಒಂದು ಸಲ ಸ್ಪೀಡ್ನ ತೋರಿಸ್ಬಿಟ್ಟು ಅಲ್ಲಿಂದ ನಾನು ನಿಧಾನಕ್ಕೆ ಹೋಗ್ತೀನಿ. ಅಲ್ಲಿ ಬೇರೆ ಜಗಳ ಬೆಳಗ್ಗೆ, ಯಪ್ಪ ತಪ್ಪು ಕಾರೊಂದೇನೆ, ಆ ಪಾಪ ಡ್ರೈವರ್ ಲಾರಿ ಡ್ರೈವರ್ಗೆ ಹೋಗಿ ಹೊಡ್ಯಕ್ಕೆ ಹೋಗಿದ್ದಾನೆ. ಹಿಂಗೆ ದಬ್ಬಾಳಿಕೆ ಮಾಡೋದೇ ನಮ್ಮ ಜನ, ಏನೂ ಮಾಡೋಕ್ಕಾಗಲ್ಲ. ಡ್ರೈವರ್ ಆದ್ರೇನು ಪಾಪ ಅವರು ಊರಿಂದ ಊರಿಗೆ ಬಂದು ಕಷ್ಟಪಟ್ಟು ಬಂದಿರ್ತಾರೆ. ಅವರು ಏನೋ ದುಡಿಮೆಗೋಸ್ಕರ ಊರಿಂದ ಊರಿಗೆ ಬಂದಿರ್ತಾರೆ. ಹಂಗಂತ ಯಾರೋ ಎಲ್ಲಿಂದನೋ ಬಂದಿದೆ ಅಂತ ಅದು ಒಂಥರ ಅವ್ರ ಮೇಲೆ ಅಧಿಕಾರ ಚಲಾಯಿಸೋದು ಅದೆಲ್ಲ ತಪ್ಪು. ಪಾಪ ಅವ್ರಿಗೆ ಹೇಳ್ದೆ ಕಾರವ್ರಿಗೇನೋ ಬನ್ನಿ ಬಿಡಿ ಆಯಿತು ಸುಮ್ಮನೆ ನಿಮ್ಮದೇ ತಪ್ಪು ಬನ್ನಿ ಅಂದ್ರೂ ಅವಪ್ಪ ಏನು ಒಳ್ಳೆ ಅವ್ನು ಹೊಡೆ ಥರನೇ ಹೋಗ್ತಿದ್ದಾನೆ. ಅವ್ರ ಮಿಸ್ಸಸ್ಸು ಅದ್ರ ಜೊತೆಗೆ ಏನು ಗೊತ್ತಾ, ಅವ್ರ ಮಿಸ್ಸಸ್ಸು ಕೂಡ ಹೋಗಿ ಹೊಡೆಯಕ್ಕೆ ಹೋಗಿದ್ದೆ ಡ್ರೈವರ್ಗೆ. ಏನು ಜನನೋ ಏನೋ. 70ಕ್ಕೆ ಹೋಗ್ತಿದ್ದೀನಿ ಈಗ, 70ರಲ್ಲಿ.
ನೋಡಿ ಫ್ರೆಂಡ್ಸ್, ನಮ್ಮ ಕಾರಲ್ಲಿ ಇಷ್ಟು ಹೊಡಿಬೋದು ಸ್ಪೀಡ್. ಈಗ 110ರಲ್ಲಿ ಹೋಯ್ತೈತೆ. ಇನ್ನೂ ಹೋಗ್ಬೋದು, ಇನ್ನೂ ಎತ್ಬೋದು ಗಾಡಿ. ಬಟ್ ಗೊತ್ತಲ್ಲ, ಓಮಿನಿಲಿ ಜಾಸ್ತಿ ಸ್ಪೀಡಲ್ಲಿ ಹೋಗಿ ಹಾಕೊಂಡು ಎಲ್ಲಾರು ಟಚ್ ಆದ್ರೆ ಮುಗ್ದಾಯ್ತು, ಹುಡ್ಕೊಳ್ಳೋಕೆ ಒಂದು ಪಾರ್ಟ್ ಸಿಗಲ್ಲ. ಒಟ್ಟಿನಲ್ಲಿ ಬೀಟ್ ಹೊಡ್ಯಕ್ಕಂತೂ ಗಾಡಿ ಎತ್ಕೊಂಡು ಹೋಗಿದ್ರೆ ಯಾವ್ದಕ್ಕೂ ಕಡಿಮೆ ಇರಲ್ಲ ನಮ್ಮ ರಥ, ಚೆಚ್ಕೊಂಡು ಹೋಗ್ತಾ ಇರುತ್ತೆ ಹಂಗೆ. ಸೇಫ್ಟಿ ಇಲ್ಲ ಅನ್ನೋದು ಬಿಟ್ಬಿಟ್ಟು ಮಾತ್ರ ಗಾಡಿ ಸ್ಪೀಡಲ್ಲಂತೂ ನಾನು ಹೈವೇಗೆ ಬರ್ತೀನಲ್ಲ, ಓಡ್ಸಕ್ ಮಾತ್ರ ಒಳ್ಳೆ ಮಜಾ ಕೊಡುತ್ತೆ. ಹೊಡಿತಾ ಇರ್ಬೋದು ಸ್ಪೀಡಲ್ಲಿ. ಪೆಟ್ರೋಲ್ ಗಾಡಿ ಆಗಿರೋದಕ್ಕೆ ಪಿಕಪ್ ಯಾವ ರೇಂಜಲ್ಲಿ ಎತ್ಕೊಳ್ಳುತ್ತೆ ಅಂದ್ರೆ ಮೈಲೇಜ್ ಬರುತ್ತೆ ಪೆಟ್ರೋಲ್ ಎಲ್ಲ ಒಂದು 18ರವರೆಗೂ ಬರುತ್ತೆ. ಮತ್ತೆ ಇನ್ನೊಂದು ಅಂದ್ರೆ ಇಲ್ಲೇನಪ್ಪ ಅಂದ್ರೆ ಈ ಹೈವೇಲಿ ಏನು ಇನ್ಫಾರ್ಮೇಶನ್ ಹೇಳೋದಾದ್ರೆ, ಕೆಂಗೇರಿಯಿಂದನೇ ಬರ್ತೀನ ಅಂತ ಅನ್ಕೊಳ್ಳಿ. ಕೆಂಗೇರಿಯಿಂದ ಬಂದ್ರೆ ಆಲ್ಮೋಸ್ಟ್ ಒಂದು ಮಂಡ್ಯಕ್ಕೆ ಹೋಗೋರು, ಮಂಡ್ಯ, ಚನ್ನಪಟ್ಟಣ ಯಾರೇ ಹೋಗಿರ್ಬೋದು, ಮದ್ದೂರು, ರಾಮನಗರ, ಅಲ್ಲಿ ಟೋಲ್ನ ಬೈಪಾಸ್ ಮಾಡ್ಕೊಂಡು ಬರಬೇಕು ಅಂದ್ರೆ, ಟೋಲ್ನ ಕಟ್ತೆ ಬರಬೇಕು ಅಂದ್ರೆ ಯಾವ ಥರ ಬರಬೇಕು? ಅಲ್ಲಿ ಟೋಲ್ನ ಬೈಪಾಸ್ ಮಾಡ್ಕೊಂಡು ಬರಬೇಕು, ಟೋಲ್ ಕಟ್ತಾನೆ ಬರ್ಬೇಕಂದ್ರೆ ಕೆಂಗೇರಿಯಿಂದ ಸರ್ವಿಸ್ ರೋಡಲ್ಲೇ ಬನ್ನಿ. ಕೆಂಗೇರಿಯಿಂದ ಸರ್ವಿಸ್ ರೋಡಲ್ಲೇ ಬಂದು ಬಿಡದಿಯಿಂದ ಒಂದು 2 ಕಿಲೋಮೀಟ್ರ್ ಅಷ್ಟೇ, 2 ಕಿಲೋಮೀಟ್ರ್ ಮುಂದೆ ಬಂದರೆ ಸರ್ವಿಸ್ ರೋಡಲ್ಲೇ ಎಕ್ಸ್ಪ್ರೆಸ್ ಹೈವೇಗೆ ಎಂಟ್ರಿ ಇದೆ. ಅಲ್ಲಿ ಎಂಟ್ರಿ ತಗೊಂಡ್ರೆ ಇನ್ನು ಮಂಡ್ಯದವರೆಗೂ ಆರಾಮಾಗಿ ನೀವು ಎಲ್ಲೂ ಟೋಲ್ ಕಟ್ಟದೆ ಎಕ್ಸಿಟ್ ತಗೊಂಡು ಹೋಗ್ಬೋದು. ನೆಕ್ಸ್ಟು ಟೋಲ್ ಸಿಗೋದೇ ಶ್ರೀರಂಗಪಟ್ಟಣ ಹತ್ರ. ಅದೊಂದು ಟೋಲ್ನ ಬೈಪಾಸ್ ಮಾಡ್ಕೊಂಡ್ರು ಬೇಕಾದ್ರೆ ಆರಾಮಾಗಿ ಮೈಸೂರಿಗೆ ಟೋಲ್ ಕಟ್ತಾನೆ ಹೋಗ್ಬೋದು. ಸುಮ್ಮನೆ ಟೋಲು ಜಾಸ್ತಿ ಇಕ್ಕಿದ್ದಾರೆ ನಮ್ಮ ಮೈಸೂರು ರೂಟಲ್ಲಿ, ಏನು 300 400, ಅಯ್ಯೋ ತುಂಬ ಜಾಸ್ತಿ. ಈ ಒಳ್ಳೆ ಏನಂತಾರಲ್ಲ, ಸರ್ಕಾರ ಒಂದೇ ಸಲ ದುಡ್ಡು ಗೊರ್ಬೇಕು ಅಂತ ಆಲ್ಮೋಸ್ಟ್ ಆ ಕಡೆ ನೆಲಮಂಗಲ ಟೋಲು, ಆ ಕಡೆ ಹೊಸಕೋಟೆ ಟೋಲ್ಗಿಂತ ಭಯಂಕರ ಇಕ್ಕಿದ್ದಾರೆ. ನಾನು ಮೊನ್ನೆ ಹೊಸಕೋಟೆ ಹತ್ರ ಹೋಗಿದ್ದೆ, ಬರೀ ಹೊಸಕೋಟೆ ಟೋಲಲ್ಲಿ ಬರೀ 50 ರೂಪಾಯಿ, ಅದು ಕ್ಯಾಶು. ನನ್ನ ಫಾಸ್ಟ್ಯಾಗಲ್ಲಿ ರೀಚಾರ್ಜ್ ಖಾಲಿ ಆಗಿತ್ತು, ಬರೀ 50 ರೂಪಾಯಿ ಅಷ್ಟೇ ಕ್ಯಾಶಲ್ಲಿ. ಎಲ್ಲಿವರೆಗೆ? ಮುಳುಬಾಗ್ಲ ಹತ್ರ ಅಲ್ಲಿವರೆಗೂ ಹೋಗ್ಬೋದು. ನಮ್ಮ ಇದರಲ್ಲಿ <clears throat> ನಮ್ಮ ಮೈಸೂರು ಹೈವಲ್ಲಿ ಅಲ್ಲಿ ಟೋಲಲ್ಲಿ ಹೋಗಿ ಕೆಂಗೇರಿ ಹತ್ರ ಕೇಳಿ, ಇಲ್ಲ ಸರ್ ನಾವು ಬರೀ ರಾಮನಗರ ಎಕ್ಸಿಟ್ ತಗೋತೀವಿ ಅಂದ್ರು ಅಷ್ಟೇ 150 200 ತಗೊಂತಾರೆ. ಏನಪ್ಪ, ಏನು ಮಾಡೋಕ್ಕಾಗಲ್ಲ, ಆ ಥರ ಇದೆ ಇಲ್ಲಿ. ಮಾತಾಡಕ್ ಹೋದ್ರೆ ಇಲ್ಲಿ ಮಾತಾಡಿ ಯಾರು ಕೇಳೋರು ಇಲ್ಲ, ಯಾರು ಹೇಳೋರು ಇಲ್ಲ. ನಂಗೆ ಆಗೋ
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನ ರಾವಣ ಕಂದ ರಾವಣ.
ನೀನು ಏನು ಮಾತಾಡ್ಬೇಡ, ನನಗ್ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ. ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ. ಆ?
ಬಿಡದಿ ಬಿಟ್ಟಾದ್ಮೇಲೆ ಇಲ್ಲಿ ರಾಮನಗರ ಎಕ್ಸಿಟ್ ಇದೆ ನೋಡಿ. ಈ ಎಕ್ಸಿಟ್ ಅಲ್ಲಿ ತಗೊಂಡ್ರೆ ಇನ್ನು 8 ಕಿಲೋಮೀಟರ್ ಐತೆ ಈ ಎಕ್ಸಿಟ್ ಇಂದ ರಾಮನಗರ. ಇಲ್ಲಿ ಎಕ್ಸಿಟ್ ತಗೋಬೋದು ರಾಮನಗರಕ್ಕೆ. ಎಕ್ಸಿಟ್ ಅಲ್ಲಿ ಮಾತ್ರ ಈ ಹೋಟ್ಲುಗಳು ಅವು ಇವು ಎಲ್ಲ ಮಾಡಾಕ್ಬಿಟ್ಟವ್ರಪ್ಪ ಅದಾಗೆ. ಏನಿಲ್ಲ ಅನ್ನಂಗಿಲ್ಲ. ಇನ್ನು ಅಲ್ಲಿಂದ ನೆಕ್ಸ್ಟ್ ಎಕ್ಸಿಟ್ ಎಲ್ಲಿ ಸಿಗುತ್ತೆ ಅಂತ ಹೇಳ್ತೀನಿ. ಈಗ ರಾಮನಗರ ಎಕ್ಸಿಟ್ ಆಯ್ತು, ನೆಕ್ಸ್ಟ್ ಚನ್ನಪಟ್ಟಣ. ಚನ್ನಪಟ್ಟಣಕ್ಕೆ ಎಕ್ಸಿಟ್ ಇದೆಯಾ ಇಲ್ವಾ ಮುಂದೆ ನೋಡೋಣ.
ಇಲ್ಲಿ
ರಾಮನಗರ ಎಕ್ಸಿಟ್ ಆಯಿತು, ಚನ್ನಪಟ್ಟಣ ಎಕ್ಸಿಟ್ ಆಯಿತು, ಇದು ಮದ್ದೂರು ಎಕ್ಸಿಟು. ಈ ಎಕ್ಸಿಟ್ ಬಿಟ್ಟರೆ ನೆಕ್ಸ್ಟು ಮಂಡ್ಯನೇ. ಇಲ್ಲೇನಾದ್ರು ಹೈವೇ ಹತ್ಬಿಟ್ರೆ ಇನ್ನು ಮಂಡ್ಯದಲ್ಲೇ ಎಕ್ಸಿಟ್ ತಗೋಬೇಕು. ಎಕ್ಸಿಟಲ್ಲಿ ಮಾತ್ರ ಒಳ್ಳೊಳ್ಳೆ ಹೋಟ್ಲುಗಳು ಮಾಡಿದ್ದಾರೆ.
ಅಷ್ಟೇ.